ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗಾಯ್ಸ್, ನಾನು ಇವತ್ತು ಬೆಳಗಿನದ್ದು ನಾಷ್ಟಕ್ಕೆ ಅರಿಪತ್ತಿರಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅರಿಪತ್ತಿರಿ ಅಂತ ಹೇಳ್ತಾರೆ, ನಾವು ನೈಪತ್ತಿರಿ ಅಂತ ಹೇಳ್ತೇವೆ ಇದನ್ನು ನಮ್ಮ ಭಾಷೆಯಲ್ಲಿ. ಕನ್ನಡದಲ್ಲಿ ಅರಿಪತ್ತಿರಿ ಅಂತ ಹೇಳ್ತೇವೆ. ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅರಿಪತ್ತಿರಿ ಮಾಡೋದಕ್ಕೆ ಹಿಟ್ಟು ರೆಡಿ ಮಾಡೋದನ್ನು ನಿಮಗೆ ತೋರಿಸ್ಕೊಡೋದಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರೋದೇ. ಆದರೂ ಸಹ ನಾನು ಬೆಳಗಿನ ನಾಷ್ಟದಿಂದನೇ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ದೇನೆ, ಅದರಿಂದ ತೋರಿಸ್ಕೊಡ್ತಾ ಇದ್ದೇನೆ. ನಿಮಗೆ ಹಿಟ್ಟು ರೆಡಿ ಮಾಡೋದು ಹೇಗೆ ಅಂತ ಹೇಳಬೇಕಾದ್ರೆ ನಾನು ಹೇಳಿಕೊಡ್ತಾ ಇದ್ದೇನೆ. ನಾನು ಬೇರೆ ವಿಡಿಯೋದಲ್ಲಿ ಹಾಕಿದ್ದೇನೆ, ನಿಮಗೆ ನೋಡ್ಕೋಬೋದು. ಅರಿಪತ್ರಿ ನೋಡಿ, ಈ ಥರ ಎಣ್ಣೆ ಚೆನ್ನಾಗಿ ಕಾದ ಮೇಲೇ ಅರಿಪತ್ರಿ ಮಾಡಿ ಹಾಕಬೇಕು ಎಣ್ಣೆಗೆ, ಇಲ್ಲಾಂದರೆ ಅದು ಸರಿಯಾಗೋದಿಲ್ಲ. ನೋಡ್ಕೊಳ್ಳಿ, ಈ ಥರ ಉಪ್ಕೊಂಡು ಬರ್ತದೆ. ಎಣ್ಣೆ ಒಳ್ಳೆ ಕಾದ ಮೇಲೇ ಹಾಕಬೇಕು. ತುಂಬಾ ಟೇಸ್ಟಿಯಾಗಿರುವಂಥ ಅರಿಪತ್ತಿರಿ ಮಾಡಿ ನಾವು ಬೆಳಗಿನ ನಾಷ್ಟಕ್ಕೆ ರೆಡಿ ಮಾಡಿದ್ದೇನೆ ಇವತ್ತು. ಮತ್ತು ಮಧ್ಯಾಹ್ನದೆಲ್ಲ ಪ್ರಿಪೇರ್ ಮಾಡೋದು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇವತ್ತು ಮಧ್ಯಾಹ್ನ ತನಕದ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡಿ, ಇಷ್ಟು ಅರಿಪತ್ರಿ ಮಾಡಿದ್ದೇನೆ. ಮತ್ತು ನಾಷ್ಟ ಎಲ್ಲ ಮಾಡಿಕೊಂಡು ಕ್ಲೀನಿಂಗ್ ಎಲ್ಲ ಮುಗಿಯಿತು ನಂದು. ಬೆಳಗಿನದ್ದೆಲ್ಲ ಕ್ಲೀನಿಂಗು, ತೊಳೆಯೋದು, ಒರೆಸೋದೆಲ್ಲ ಕ್ಲೀನ್ ಆದ ಮೇಲೆ ಮತ್ತು ನಾನು ಮೊನ್ನೆ ಒಂದು ಎರಡು ಬದನೆಕಾಯಿ ಕಟ್ ಮಾಡಿ ಸ್ವಲ್ಪ ಜಾಸ್ತಿ ಆಗಿತ್ತು, ಅದನ್ನು ನಾನು ಅರ್ಧ ಜಿಪ್ಲ ಕವರಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಸ್ವಲ್ಪನೂ ಹಾಳಾಗಿಲ್ಲ, ಕಟ್ ಮಾಡುವಾಗ ಯಾವ ಥರ ಇತ್ತು ಅದೇ ಥರ ಉಂಟು. ಅದನ್ನು ಮತ್ತು ಈಗ ನಾನು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಡ್ತಾ ಇದ್ದೇನೆ, ಯಾಕೆಂದರೆ ಸ್ವಲ್ಪ ಅದು ಕಾಯಿ ಥರ ಇರ್ತದಲ್ಲ ಬದನೆಕಾಯಿ, ಅದಕ್ಕೋಸ್ಕರ ನೀರಲ್ಲಿ ಒಂದು 10 ನಿಮಿಷ ಇಟ್ಟರೆ ಅದು ಕಾಯಿ ಎಲ್ಲ ಹೋಗಿ ಚೆನ್ನಾಗಿರ್ತದೆ. ಮತ್ತು ಮೀನು ಬೆಳಗ್ಗೆನೇ ತೆಗೆದಿದ್ದೇನೆ ಇವತ್ತು. 1 kg ಬಂಗುಡೆ ಮೀನನ್ನು ತಗೊಂಡಿದ್ದೇನೆ. ಅದು ಸ್ವಲ್ಪ ಅದರಿಂದ ಅರ್ಧ ನಾನು ಬಂಗುಡೆ ಸಾರು ಮಾಡಲಿಕ್ಕೆ ಮತ್ತು ಅರ್ಧ ಬಂಗುಡೆ ಫ್ರೈ ಮಾಡೋದಕ್ಕೆ ತಗೊಳ್ತಾ ಇದ್ದೇನೆ. 2 ಹಸಿಮೆಣಸಿನಕಾಯಿ, ಒಂದು ಚಿಕ್ಕ ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡು ಬದನೆಕಾಯಿಗೆ ನಾನು ಫಸ್ಟ್ ಬದನೆಕಾಯಿ ನಾವು ಭಾಷೆಯಲ್ಲಿ ಬೆಂದಿ ಅಂತ ಹೇಳ್ತೇವೆ, ಮತ್ತು ಕನ್ನಡದಲ್ಲಿ ಇದನ್ನು ಪಲ್ಯ ಅಂತ ಹೇಳ್ತಾರೆ. ನನಗೆ ಜಾಸ್ತಿ ಕನ್ನಡ ಅಷ್ಟು ಮಾತಾಡೋದು ಗೊತ್ತಿಲ್ಲ, ಆದರೂ ಸಹ ವೀಡಿಯೋ ಮಾಡೋದಕ್ಕೋಸ್ಕರ ನಾನು ಕನ್ನಡ ಮಾತಾಡ್ತಾ ಇದ್ದೇನೆ. ಇದಕ್ಕೆ ಮತ್ತು ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ಹುಣಸೆ ಹಣ್ಣು, ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಗ್ಯಾಸಲ್ಲಿ ಇಡ್ತಾ ಇದ್ದೇನೆ. ಅದಾದಮೇಲೆ ಮತ್ತು ನಾನು ಮೀನಿದ್ದೆಲ್ಲ ಗ್ರೈಂಡರಲ್ಲೆಲ್ಲ ರುಬ್ಬೋಕೆ ಹಾಕಿಕೊಂಡಿದ್ದೇನೆ ಸಾರು ಮಾಡೋದಕ್ಕೆ ಬಂಗುಡೆ ಮೀನಿದ್ದು. ಮತ್ತು ಇದನ್ನು ಗ್ಯಾಸಲ್ಲಿಟ್ಟು ಮತ್ತು ಮೀನು ಕಟ್ ಮಾಡ್ತಾ ಇದ್ದೇನೆ. ಮೀನೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡ್ಕೊಂಡು ಇಟ್ಟಾದಮೇಲೆ ಮತ್ತು ನಾನು ಗ್ರೈಂಡರಲ್ಲಿ ರುಬ್ಬೋದಕ್ಕೆ ಇಟ್ಟಿದ್ದೇನೆ. ಅದನ್ನೆಲ್ಲ ತೆಗೆದು ಕುದಿಸುವುದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ.
ನಾನು ಬಂಗುಡೆ ಮೀನು ಆದರೆ ಅದು ಅಷ್ಟು ಇದಿರುವುದಿಲ್ಲಲ್ಲ, ಬೇಗನೆ ಕ್ಲೀನ್ ಮಾಡಲಿಕ್ಕೆ ಆಗ್ತದಲ್ಲೇ. ಅದನ್ನು ನಾನು ಕತ್ತರಿಯಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಯಾಕೆಂದರೆ ನನಗೆ ನಿಂತಲ್ಲೇ ಬೇಗ ಕ್ಲೀನ್ ಮಾಡಲಿಕ್ಕೆ ಆಗ್ತದೆ, ಇಲ್ಲಾಂದರೆ ಅದಕ್ಕೆ ಕತ್ತಿ ಎಲ್ಲ ತಗೋಬೇಕಲ್ಲ. ಇದಾದರೆ ಅರ್ಜೆಂಟಾಗಿ ನಿಂತಲ್ಲೇ ಕ್ಲೀನ್ 5 ನಿಮಿಷದಲ್ಲಿ ಆಗ್ತದೆ. ಅದಕ್ಕೋಸ್ಕರ ನಾನು ಒಳಗೇನೆ ಇದನ್ನು ಸಿಂಕಲ್ಲೇ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡ್ರೆ ಮೀನಿದು ವಾಸನೆ ಯಾವುದು ಸಹ ಅಷ್ಟು ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಒಳಗೇನೆ ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲಿ 5 ಬಂಗುಡೆ ಮೀನನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಉಳಿದದನ್ನು ಸಾರು ಮಾಡಲಿಕ್ಕೆ ಕಟ್ ಮಾಡಿಡ್ತಾ ಇದ್ದೇನೆ. ಸಾರು ಮಾಡುವಾಗ ಬಂಗುಡೆ ಇಡೀ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ, ಅದಕ್ಕೋಸ್ಕರ 2 ಪೀಸಷ್ಟು ಮಾಡ್ಕೊಳ್ತಾ ಇದ್ದೇನೆ. ಎರಡೆರಡು ಪೀಸನ್ನು ಮಾಡಿಕೊಂಡು ಸಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಕಟ್ ಮಾಡಿದ್ದು ಸಾರು ಮಾಡಲಿಕ್ಕೆ ಮತ್ತು ಇಡೀ ಬಂಗುಡೆ ಫ್ರೈ ಮಾಡಲಿಕ್ಕೆ ತೆಗೆದಿಟ್ಟಿದ್ದೇನೆ. 5 ಬಂಗುಡೆ ಗ್ರೈಂಡರಲ್ಲಿ ರುಬ್ಬುವುದಕ್ಕೆ ಇಟ್ಟಿದ್ದೇನೆ ಅಂತ ಹೇಳಿದ್ದೇನೆಲ್ಲ ಸಾರು ಮಾಡೋದಕ್ಕೆ. ಅದನ್ನೀಗ ಒಂದು ಮಣ್ಣಿನ ಪಾತ್ರೆ, ಇದು ನಂದು, ನಾನು ಮೀನು ಸಾರಾದರೂ ಯಾವುದಾದ್ರೂ ಜಾಸ್ತಿ ಮಾಡೋದು ಮಣ್ಣಿನ ಪಾತ್ರೆಯಲ್ಲೇ. ಈಗ ಇಲ್ಲಿ ನೋಡಿ, ನೀವು ಮಣ್ಣಿನ ಪಾತ್ರೆಯಲ್ಲೆಲ್ಲ ತೆಗೆದು ಅದನ್ನು ಗ್ಯಾಸಲ್ಲಿ ಇಟ್ಟಿದ್ದೇನೆ. ಮತ್ತು ಗ್ರೈಂಡರನ್ನು ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿಡ್ತಾ ಇದ್ದೇನೆ. ಇಲ್ಲಾಂದರೆ ಗ್ರೈಂಡರ್ ಒಳಗೆ ನೀರು ನಿಂತರೆ ಅದು ಒಂದು ಸ್ವಲ್ಪ ವಾಸನೆ ಬಂದಾಗೆಲ್ಲ ಆಗ್ತದೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಗ್ರೈಂಡ್ ಮಾಡಿ ಮತ್ತು ತೆಗೆದಾದ್ಮೇಲೆ ಚೆನ್ನಾಗಿ ಒಣಗಿದ ಬಟ್ಟೆಯಲ್ಲಿ ಒರೆಸ್ಕೊಂಡೇ ಇಡಬೇಕು. ಗ್ರೈಂಡರ್ ಯೂಸು ಸಹ ಅಷ್ಟೇ ಬರ್ತದೆ ನಮಗೆ, ಜಾಸ್ತಿ ದಿನ ಬಾಳಿಕೆ ಬರ್ತದೆ ಒರೆಸ್ಕೊಂಡೆಲ್ಲ ನಾವು ಯೂಸ್ ಮಾಡಿದರೆ. ಮತ್ತು ಅನ್ನ ಬೇಯುವುದಕ್ಕೆ ರೈಸ್ ಕುಕ್ಕರಲ್ಲಿ ಇಟ್ಟಿದ್ದೆ, ಅದನ್ನು ಪುನಃ ಒಮ್ಮೆ ಕುದಿಸಿ, ಈಗ 11:30 ಗಂಟೆ ಆಗಿದೆ. ಪುನಃ ಒಮ್ಮೆ ಅದನ್ನು ತೆಗೆದು ಕುದಿಸಿ ಮತ್ತು ರೈಸ್ ಕುಕ್ಕರಲ್ಲೇ ಇಟ್ಟೆ. ಮತ್ತು ನಾವು ನೋಡ್ತಾ ಇದ್ದೀರಲ್ಲ, ಸಾರಿಗೆ ರುಬ್ಕೊಂಡು ಎಲ್ಲ ತೆಗೆದಿಟ್ಟದನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದರ ಜೊತೆಗೆ ನಾನು ಬದನೆಕಾಯಿ ಪಲ್ಯ ಹೇಳಿದ್ದೇನಲ್ಲ, ಅದು ಈಗ ರೆಡಿಯಾಗಿ ಬೆಂದು ಬಂದಿದೆ. ಇದಕ್ಕೆ ಇನ್ನೂ ಸ್ವಲ್ಪ ತೆಂಗಿನ ತುರಿ ಮತ್ತು ಒಂದೆರಡು ಬೆಳ್ಳುಳ್ಳಿಯನ್ನು ಅದರ ಜೊತೆಗೆ ತಗೊಂಡಿದ್ದೇನೆ. ಅದನ್ನು ಹಾಕ್ಕೊಂಡ್ರೆ ಬದನೆಕಾಯಿ ಪಲ್ಯ ರೆಡಿಯಾಯಿತು. ಸೂಪರಾಗಿತ್ತು ಬದನೆಕಾಯಿ ಪಲ್ಯ. ಅಂದರೆ ಚೆನ್ನಾಗಿ ಬೆಂದು ನೋಡಿ ಯಾವ ಥರ ಬಂದಿದೆ ಅಂತ. ಗಂಜಿ ಜೊತೆಗೆಲ್ಲ ಇಂಥ ಪಲ್ಯ ಇದ್ದರೆ ಸಾಕು, ಬೇರೆ ಏನು ಬೇಕಂತಿಲ್ಲ, ಅಷ್ಟು ಸೂಪರಾಗಿರ್ತದೆ. ಇದಕ್ಕೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಹಸಿಮೆಣಸಿನಕಾಯಿಯನ್ನು ಹಾಕ್ಕೊಂಡಿದ್ದೇನೆ. ನಾನು ಮೀನು ಸಾರಿಗೆ ರುಬ್ಬೋದನ್ನು ತೋರಿಸ್ಕೊಡ್ಲಿಲ್ಲ, ಬೇಕಂತಿದ್ದರೆ ನೀವು ಕಮೆಂಟ್ ಮಾಡಿ. ಈ ಥರ ಮೀನು ಸಾರು ಮಾಡೋದು, ರುಬ್ಬುವುದು ಮತ್ತು ರುಬ್ಬಿ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇದರಲ್ಲಿ ನಾನು ಫುಲ್ ವೀಡಿಯೋ ಹಾಕಲಿಲ್ಲ. ನಾನು ಬ್ಲಾಗ್ ಹಾಕೋದರಿಂದ ಜಾಸ್ತಿ ವೀಡಿಯೋ ಲೆಂತ್ ಆಗ್ತದೆ ಅಂತೇಳಿ ನಾನು ಅಷ್ಟು ಎಲ್ಲವನ್ನು ಹಾಕಲಿಕ್ಕೆ ಹೋಗೋದಿಲ್ಲ. ಈಗ ನೋಡಿ, ಬದನೆಕಾಯಿ ಪಲ್ಯ ರೆಡಿ ಆಯಿತು. ಇಲ್ಲಿ ಮೀನು ಸಾರಿಗೆಲ್ಲ ಕುದೀತಾ ಉಂಟು. ಮೀನು ಸಾರು ಮಾಡುವಾಗ ಮೀನು ಸಾರು ಚೆನ್ನಾಗಿ ಕುದಿ ಬಂದ ಮೇಲೆ ಮೀನನ್ನು ಹಾಕಬೇಕು, ಇಲ್ಲಾಂದರೆ ಮೀನು ಹುಡಿ ಆಗ್ತದೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಚೆನ್ನಾಗಿ ಕುದಿ ಬಂದು ಈರುಳ್ಳಿ ಟೊಮೆಟೊ ಎಲ್ಲ ಬೆಂದಾದ ಮೇಲೇ ಮೀನನ್ನು ಹಾಕ್ಕೊಂಡು 2 ಸರಿ ಕುದಿಸಿದರೆ ಸಾಕು. ಮೀನು ಸಾರು ಸೂಪರ್ ಟೇಸ್ಟಿಯಾಗಿರುವಂಥ ಬಂಗುಡೆ ಮೀನಿನ ಸಾರು ಈಗ ನೋಡಿ ಯಾವ ಥರ ಬಂದಿದೆ ಅಂತ.
ಮತ್ತು ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಮುಚ್ಚಿಟ್ಟರೆ ಆಯಿತು, ಮೀನು ಸಾರು ರೆಡಿ ಆಯಿತು. ಈ ಥರ ಮಾಡ್ಕೊಳ್ಳಿ. ಚಮಚ ಹಾಕ್ಕೊಂಡ್ರೆ ಮೀನು ಉಡಿ ಉಡಿಯಾಗಿ ಹೋಗ್ತದೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋದು. ನಂದು ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಆಗ್ತಾ ಬಂತು. ಇನ್ನೊಂದು ಮೀನು ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ನಾನು ಫಸ್ಟ್ ವೆನಿಗರ್ ಹಾಕ್ಕೊಳ್ತಾ ಇದ್ದೇನೆ. ವೆನಿಗರ್ ಹಾಕ್ಕೊಳ್ಳೋದಂದರೆ ಮೀನು ಫ್ರೈ ತುಂಬಾ ಹುಳಿ ಬಂದು ತುಂಬ ಟೇಸ್ಟಾಗಿರ್ತದೆ ವೆನಿಗರ್ ಹಾಕ್ಕೊಂಡು ಮೀನು ಫ್ರೈ ಮಾಡಿಕೊಂಡ್ರೆ. ನಾನು ಯಾವಾಗಲೂ ಮಾಡೋದು ವೆನಿಗರ್ ಹಾಕ್ಕೊಂಡೆ. ಸ್ವಲ್ಪ ಅರಶಿನ ಹುಡಿ, ಟೇಸ್ಟಿಗೆ ಬೇಕಾದಷ್ಟು ಉಪ್ಪು, ಮತ್ತು ನಮಗೆ ಎಷ್ಟು ಬೇಕು ಅಷ್ಟು ರುಬ್ಬಿದ ಮೆಣಸು. ನಾನು ರುಬ್ಬಿ ಫ್ರಿಜ್ಜಲ್ಲಿ ಇಡೋದನ್ನು ನಿಮಗೆ ವೀಡಿಯೋ ಮಾಡಿ ತೋರಿಸಿದ್ದೇನಲ್ಲ, ಮೆಣಸು ಮತ್ತು ಕೊತ್ತಂಬರಿ ರುಬ್ಬಿಡ್ತಾ ಇದ್ದೇನಲ್ಲ, ಅದರಿಂದ 2-3 ಚಮಚ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಆಯಿತು. ಮಸಾಲೆ ಎಷ್ಟು ಹಿಡಿತದೆ ಅಷ್ಟು ನೋಡಿಕೊಂಡು ಹಾಕಿ. ರುಬ್ಬಿ ಇಟ್ಟ ಮೆಣಸು ಮೊನ್ನೆ ತೋರಿಸಿದ್ದೇನೆ, ಅದು ಈಗ ಖಾಲಿ ಆಗ್ತಾ ಬಂತು, ಇನ್ನೊಮ್ಮೆ ರುಬ್ಕೋಬೇಕಷ್ಟೇ. ನೋಡಿ, 4 ಚಮಚ, 3.5 ಚಮಚ ಹಾಕ್ಕೊಂಡಿದ್ದೇನೆ. ಇನ್ನು ಬೇಕಂದರೆ ಸ್ವಲ್ಪ ಹಾಕೊಂಡ್ರೆ ಆಯಿತು ನೋಡಿಕೊಂಡು. ಈಗ ನೋಡಿ, ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಇಟ್ಟು ಇಲ್ಲಿ 2 ಗಂಟೆ ಆದಮೇಲೆ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಕರಿಬೇವು, ತೆಂಗಿನ ಎಣ್ಣೆ 2 ಚಮಚ ಹಾಕ್ಕೊಂಡು ಮತ್ತು 2 ದಿಂಡು ಕರಿಬೇವು ಹಾಕ್ಕೊಂಡು ಇದರ ಮೇಲೆ ಮೀನನ್ನಿಟ್ಟು ಅದರ ಮಸಾಲೆಯನ್ನೆಲ್ಲ ಇದರ ಮೇಲೆ ಹಾಕ್ಕೊಂಡ್ರೆ ಆಯಿತು. 2 ಗಂಟೆ ಮೀನಿಗೆ ಉಪ್ಪು ಖಾರ ಎಳ್ಕೊಂಡೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ವೆನಿಗರ್ ಮತ್ತು ನಾನು ಸ್ವಲ್ಪ ಕರಿಮೆಣಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ, ಅದರಿಂದ ಟೇಸ್ಟ್ ಅಂತೂ ಸೂಪರಾಗಿರ್ತದೆ. ಇದರ ಗಸಿ ಇದ್ರೇ ಸಾಕು ಊಟ ಮಾಡಲಿಕ್ಕೆ. ಈ ಥರ ಮೀನು ಫ್ರೈ ಮಾಡಿ, ಈ ಥರ ಮೀನು ಫ್ರೈ ಮಾಡಿ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಇರ್ತದೆ ಅಂತ. ತವಾ ಫ್ರೈ ಅಂತೂ ತುಂಬ ಅಂದರೆ ತುಂಬ ಟೇಸ್ಟು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾ ಅಲ್ಲಾ. Okay guys, bye.